ಎಲ್ಲರಿಗೂ ನಮಸ್ಕಾರ. ನಾಲ್ಕನೇ ತರಗತಿ ಕನ್ನಡ ಪಾಠ ಆರು, ದೊಡ್ಡವರು ಯಾರು? ಇದು ಇಲಿಗಳ ಕತೆ. ಒಂದು ಊರು, ಅಲ್ಲೊಂದು ಇಲಿಗಳ ಸಂಸಾರ. ಆ ಸಂಸಾರದಲ್ಲಿ ಒಬ್ಬ ಮಗಳಿದ್ದಳು. ಇಲಿಗಳ ಒಂದು ಊರಲ್ಲಿ ಇಲಿಗಳ ಸಂಸಾರ ಇತ್ತು. ಅವರಿಗೆ ಒಬ್ಬಳು ಮಗಳಿದ್ಲು. ಮಗಳಿಗೆ ತಕ್ಕ ವರನನ್ನು ಹುಡುಕಬೇಕೆಂದು ತಂದೆ ತಾಯಿ ಇಲಿಗಳು ಯೋಚಿಸಿದವು. ಆ ಮಗಳು ಇಲಿ ಇಲಿಗೆ ಒಂದು ಒಳ್ಳೆಯದಾದ ವರನನ್ನು ಹುಡುಕಬೇಕು ಅಂತ ತಂದೆ ತಾಯಿ ಇಲಿಗಳು ಯೋಚಿಸಿದವು. ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು, ಅವನೇ ನಮ್ಮ ಮಗಳಿಗೆ ತಕ್ಕ ವರ ಎಂದು ತಾಯಿ ಇಲಿ ಹೇಳಿತು. ಜಗತ್ತನ್ನು ಬೆಳಗುವ ಸೂರ್ಯ ಬಹಳ ದೊಡ್ಡವನು, ಅವನೇ ನಮ್ಮ ಮಗಳಿಗೆ ತಕ್ಕ ವರ ಎಂದು ಯಾರು ಹೇಳಿದ್ರು? ತಾಯಿ ಇಲಿ ಹೇಳ್ತು. ಸೂರ್ಯನಿಗೆ ಸೂರ್ಯನ ಬಳಿಗೆ ಇಲಿಗಳು ಹೋದವು. ಮದುವೆ ವಿಚಾರ ತಿಳಿಸಿದವು. ಈ ವಿಚಾರವನ್ನು ಕೇಳಿದ ಸೂರ್ಯನು, ನನಗಿಂತಲೂ ದೊಡ್ಡವನು ಇನ್ನೊಬ್ಬನಿದ್ದಾನೆ, ಅವನನ್ನು ಕೇಳಿ ಎಂದು ಹೇಳಿದನು. ಅದೇ ಸೂರ್ಯನ ಹತ್ರ ಹೋಗ್ತವೆ ಇಲಿಗಳು. ಆದರೆ ಸೂರ್ಯ ನನಗಿಂತ ದೊಡ್ಡವನು ಇನ್ನೊಬ್ಬರು ಇದ್ದಾರೆ, ಅವನ ಬಳಿಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಯಾರು ಹೇಳಿದ್ದು? ಸೂರ್ಯ ಹೇಳ್ತಾ ಇದ್ದಾನೆ. ಹಾಗಾದರೆ ಅವನು ಯಾರು ಎಂದು ತಂದೆ ಇಲಿ ಕೇಳಿತು. ಅವನು ಯಾರು ಅಂತ ತಂದೆ ಇಲಿ ಕೇಳ್ತಾ ಇದೆ. ಅದಕ್ಕೆ ಸೂರ್ಯನು ಮೋಡ ನನಗಿಂತಲೂ ದೊಡ್ಡವನು ಎಂದು ಹೇಳಿದನು. ಎಲ್ಲರೂ ಸೇರಿ ಮೋಡದ ಬಳಿಗೆ ಹೋದವು. ಈಗ ಸೂರ್ಯ ನನಗಿಂತ ದೊಡ್ಡದು ಮೋಡ, ಅದಕ್ಕೆ ನೀವು ಮೋಡದ ಬಳಿ ಹೋಗಿ ಅಂತ ಹೇಳ್ತಾ ಇದ್ದಾನೆ. ಮದುವೆ ವಿಚಾರ ಕೇಳಿದ ಮೋಡವು, ಇಲ್ಲ ಇಲ್ಲ, ನನಗಿಂತ ದೊಡ್ಡವನು ಬೆಟ್ಟದ ರಾಜನಿದ್ದಾನೆ, ಅವನಲ್ಲಿ ಹೋಗಿ ಎಂದು ಹೇಳಿತು. ನನಗಿಂತ ದೊಡ್ಡವನು, ಮೋಡಕ್ಕಿಂತ ದೊಡ್ಡವನು ಯಾರು? ಬೆಟ್ಟದ ರಾಜ. ಬೆಟ್ಟದ ರಾಜನ ಬಳಿಗೆ ಇಲಿಗಳು ಹೋಗಿ ವಿಷಯ ತಿಳಿಸಿದವು. ಆಗ ಬೆಟ್ಟದ ರಾಜ, ನನಗಿಂತಲೂ ದೊಡ್ಡವನು ಮತ್ತೊಬ್ಬನಿದ್ದಾನೆ, ಅವನೇ ಇಲಿರಾಯ, ಅವನಲ್ಲಿಗೆ ಹೋಗಿ ಎಂದನು. ಬೆಟ್ಟ ಏನು ಹೇಳ್ತು? ನನಗಿಂತ ದೊಡ್ಡವನು ಇಲಿರಾಯ ಇದ್ದಾನೆ, ಅವನ ಬಳಿ ಹೋಗಿ ಅಂತ ಹೇಳ್ತು. ನಮ್ಮಲ್ಲೇ ವರನನ್ನು ಇಟ್ಟುಕೊಂಡು ಸುಮ್ಮನೆ ಪರದಾಡಿದವು ಎಂದು ತಂದೆ ಇಲಿ ಹೇಳಿತು. ಅದಕ್ಕೆ ತಂದೆ ಇಲಿ ನಮ್ಮಲ್ಲೇ ವರನನ್ನು ಇಟ್ಕೊಂಡು ಸುಮ್ಮನೆ ಅಲ್ಲಿ ಇಲ್ಲಿ ಹೋದ್ವಿ ಅಂತ ಹೇಳ್ತು. ನಮ್ಮ ಮಗಳಿಗೆ ಇಲಿರಾಯನೇ ತಕ್ಕವರ ಎಂದು ತೀರ್ಮಾನಿಸಿ ಮಗಳನ್ನು ಇಲಿರಾಯನಿಗೆ ಕೊಟ್ಟು ವೈಭವದಿಂದ ಮದುವೆ ಮಾಡಿದವು. ಏನು ಮಾಡಿದ್ವು? ತನ್ನ ಇಲಿರಾಯನಿಗೆ ಕೊಟ್ಟು ಮಗಳನ್ನು ಕೊಟ್ಟು ಮದುವೆ ಮಾಡಿದವು.
ಅದಕ್ಕೆ ಏನಿದು, ಅಂಗೈಯಲ್ಲಿ ಬೆಣ್ಣೆ ಇಟ್ಟುಕೊಂಡು ತುಪ್ಪಕ್ಕಾಗಿ ಊರು ಅಲೆದಂತೆ. ಈ ಕಥೆಯ ಸಾರಾಂಶ ಏನು? ಅಂಗೈಯಲ್ಲಿ ನಮ್ಮಲ್ಲೇ ಬೇಕಾದನ್ನ ಇಟ್ಕೊಂಡು ಬೇರೆಯವ್ರ ಹತ್ರ ಕೇಳಬಾರ್ದು. ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆ. ಇಲಿಗಳ ಸಂಸಾರ ಎಲ್ಲಿ ವಾಸವಾಗಿತ್ತು? ಒಂದು ಊರಿನಲ್ಲಿ ಇಲಿಗಳ ಸಂಸಾರ ವಾಸವಾಗಿತ್ತು. ತಂದೆ ತಾಯಿ ಇಲಿಗಳು ಏನೆಂದು ಯೋಚಿಸಿದವು? ಮಗಳಿಗೆ ತಕ್ಕ ವರ ಹುಡುಕಬೇಕೆಂದು ತಂದೆ ತಾಯಿ ಇಲಿಗಳು ಯೋಚಿಸಿದವು. ಇಲ್ಲಿ ಹುಡುಕ ಹುಡುಕಬೇಕೆಂದು ಇಲ್ಲಿ ಮೇಲ್ ಬರೆದಿದೆ. ತಾಯಿ ಇಲಿ ಏನೆಂದು ಹೇಳಿತು? ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು, ಅವನೇ ನಮ್ಮ ಮಗಳಿಗೆ ತಕ್ಕ ವರ ಎಂದು ತಾಯಿ ಇಲಿ ಹೇಳಿತು. ಜಗತ್ತನ್ನು ಬೆಳಗುವವರು ಯಾರು? ಯಾರು ಬೆ ಜಗತ್ತನ್ನು ಬೆಳಗುವವರು? ಜಗತ್ತನ್ನು ಬೆಳಗುವವರು ಸೂರ್ಯ. ಸೂರ್ಯನಿಗೆ ಇಲಿಗಳು ಯಾವ ವಿಚಾರ ತಿಳಿಸಿದವು? ಸೂರ್ಯನಿಗೆ ಇಲಿಗಳು ಮದುವೆ ವಿಚಾರ ತಿಳಿಸಿದವು. ಯಾರ ಜೊತೆಯಲ್ಲಿ ಇಲಿಯ ಮದುವೆಯಾಯಿತು? ಕೊನೆಯದಾಗಿ ಇಲಿಯ ಮದುವೆ ಯಾರ ಜೊತೆಯಾಯಿತು? ಇಲಿರಾಯನ ಜೊತೆಗೆ ಇಲಿಯ ಮದುವೆಯಾಯಿತು. ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಯಾರು ಯಾರಿಗೆ ಹೇಳಿದರು ಅನ್ನೋದನ್ನು ಬರೀಬೇಕು. ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು. ಯಾರು ಹೇಳಿದ್ದು? ತಾಯಿ ಇಲಿ ಹೇಳಿದ ಮಾತು, ತಂದೆ ಇಲಿಗೆ ಹೇಳಿದ ಮಾತು. ಇಲ್ಲ ಇಲ್ಲ, ನನಗಿಂತಲೂ ದೊಡ್ಡವನು ಬೆಟ್ಟದ ರಾಜನಿದ್ದಾನೆ. ಯಾರು ಹೇಳಿದ್ದು? ಮೋಡವು ಹೇಳಿದ ಮಾತು, ತಂದೆ ತಾಯಿ ಇಲಿಗೆ ಹೇಳಿದ ಮಾತು. ನಮ್ಮ ಮಗಳಿಗೆ ಇಲಿರಾಯನೇ ತಕ್ಕವರ. ತಂದೆ ಇಲಿ ಹೇಳಿದ ಮಾತು, ತಾಯಿ ಇಲಿಗೆ ಹೇಳಿದ ಮಾತು. ವಾಕ್ಯಗಳನ್ನು ಗಮನಿಸಿ ಸರಿ ತಪ್ಪುಗಳನ್ನು ಗುರುತಿಸಿ ತಪ್ಪಿದ್ದರೆ ಸರಿಪಡಿಸಿ ಬರೆಯಿರಿ. ಇಲ್ಲಿ ಕೆ ವಾಕ್ಯಗಳನ್ನು ಬರೆದಿದ್ದಾರೆ, ಅದರಲ್ಲಿ ಸ್ವಲ್ಪ ತಪ್ಪು ಮಾಡಿಕೊಟ್ಟಿದ್ದಾರೆ, ನಾವು ಅದನ್ನು ಸರಿ ಮಾಡಿ ಬರಿಬೇಕು. ಒಂದು ಊರು ಅಲ್ಲೊಂದು ಹುಲಿಗಳ ಸಂಸಾರ ಇತ್ತು. ಇಲ್ಲ, ಏನಿತ್ತು? ಯಾವ ಸಂಸಾರ ಇತ್ತು ಅಲ್ಲಿ? ಇಲಿಗಳ ಸಂಸಾರ ಇತ್ತು. ಒಂದು ಊರು, ಅಲ್ಲೊಂದು ಇಲಿಗಳ ಸಂಸಾರ ಇತ್ತು. ಇಲ್ಲಿ ಹುಲಿ ಮಾಡಿದರೆ ನಾವು ಇಲಿ ಅಂತ ಸರಿಯಾಗಿ ಮಾಡಿ ಬರಿಬೇಕು. ಮಗನಿಗೆ ಸರಿಯಾದ ವರ ಬೇಕೆಂದು ಇಲಿಗಳು ಯೋಚಿಸಿದವು. ಮಗನಿಗೆನಾ? ಅಲ್ಲ, ಮಗಳಿಗೆ ಸರಿಯಾದ ವರ ಬೇಕೆಂದು ಇಲಿಗಳು ಯೋಚಿಸಿದವು. ಬೆಟ್ಟದ ರಾಜನ ಬಳಿಗೆ ಇರುವೆಗಳು ಹೋದವು. ಬೆಟ್ಟದ ರಾಜನ ಬಳಿಗೆ ಹೋಗಿದ್ಯಾರು? ಬೆಟ್ಟದ ರಾಜನ ಬಳಿಗೆ ಇಲಿಗಳು ಹೋದವು. ಈ ಇರುವೆ ಆಗಿದೆ, ಅದನ್ನು ಇಲಿ ಇಲಿ ಅಂತ ಸರಿ ಮಾಡ್ಕೊಳ್ಳಿ, ಆಯಿತಾ? ಬೆಟ್ಟದ ರಾಜನ ಬಳಿಗೆ ಇಲಿಗಳು ಹೋದವು. ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿ. ತಂದೆ ಇಲಿಗಳು ಯೋಚಿಸಿದವು ತಾಯಿ. ಇಲ್ಲಿ ವಾಕ್ಯ ಕೊಟ್ ಪದಗಳನ್ನು ಅದಲು ಬದಲು ಮಾಡಿದ್ದಾರೆ, ಅದನ್ನು ಸರಿಯಾಗಿ ಜೋಡಣೆ ಮಾಡಿ ನಾವು ಒಂದು ವಾಕ್ಯನ ರಚಿಸಬೇಕು. ತಂದೆ ತಾಯಿ ಇಲಿಗಳು ಯೋಚಿಸಿದವು. ಬೆಳಗುವ ಬಹಳ ಸೂರ್ಯ ದೊಡ್ಡವನು ಜಗತ್ತನ್ನೇ. ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು. ಇಲಿಗಳು ಬೆಟ್ಟದ ಹೋದವು ಬಳಿಗೆ ರಾಜನ. ಇಲಿಗಳು ಬೆಟ್ಟದ ರಾಜನ ಬಳಿಗೆ ಹೋದವು. ಈ ಕೆಳಗಿನ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಸ್ವಂತ ವಾಕ್ಯ ಮಾಡಬೇಕು. ಯೋಚಿಸು. ದೇಶಕ್ಕಾಗಿ ಏನು ಮಾಡಬೇಕೆಂದು ಯೋಚಿಸು. ತೀರ್ಮಾನಿಸು. ಯಾವುದೇ ಕೆಲಸ ಮಾಡುವ ಮೊದಲು ಯೋಚಿಸಿ ತೀರ್ಮಾನಿಸು. ಸಮರ್ಥ. ಒಳ್ಳೆಯ ಯೋಧನಾಗಲು ಸಮರ್ಥನಾಗಿರಬೇಕು. ಮದುವೆ. ದುಂದುವೆಚ್ಚದ ಮದುವೆಗಿಂತ ಸರಳ ಮದುವೆಗೆ ಆದ್ಯತೆ ಕೊಡಿ. ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ನವಿಲು, ಇಲ್ಲಿ ಆಪ್ಷನ್ಗಳು ಕೊಟ್ಟಿದ್ದಾರೆ, ಇದರಲ್ಲಿ ಯಾವುದಕ್ಕೆ ಸರಿ ಅಂತ ನಾವು ಆರಿಸಿ ಬರಿಬೇಕು. ನವಿಲು ಸುಂದರವಾದ ಪಕ್ಷಿ. ಪಲ್ಲವಿ ಬಹಳ ಬುದ್ಧಿವಂತ ವಿದ್ಯಾರ್ಥಿನಿ. ಕೋಗಿಲೆ ಇಂಪಾಗಿ ಹಾಡುತ್ತದೆ. ಮೋಹನ ಚೆನ್ನಾಗಿ ನೃತ್ಯ ಮಾಡುತ್ತಾನೆ.
ಕೊಟ್ಟಿರುವ ಅಕ್ಷರಗಳನ್ನು ಬಳಸಿ ಪ್ರಾಣಿಗಳ ಹೆಸರು ಪಟ್ಟಿ ಮಾಡಿ. ಇಲ್ಲಿ ಕೆಲವೊಂದಿಷ್ಟು ಅಕ್ಷರಗಳನ್ನು ಕೊಟ್ಟಿದ್ದಾರೆ, ಅದನ್ನು ಜೋಡಿಸ್ಬಿಟ್ಟು ನಾವು ಪ್ರಾಣಿಗಳ ಹೆಸರನ್ನು ಬರಿಬೇಕು. ಎಮ್ಮೆ, ಇಲ್ಲಿ ಎಮ್ಮೆ, ಕರಡಿ, ತೋಳ, ನರಿ, ಹುಲಿ, ಹಸು, ಇಲಿ, ನರಿ, ಕತ್ತೆ. ಪ್ರಾಣಿ ಪಕ್ಷಿಗಳ ಕೂಗನ್ನು ಅನುಸರಿಸಿ ಸೂಕ್ತವಾದುದಕ್ಕೆ ಗೆರೆ ಎಳೆದು ಹೊಂದಿಸಿ. ಪ್ರಾಣಿ ಪಕ್ಷಿಗಳ ಅವು ಹೇಗೆ ಕೂಗ್ತವೆ ಅನ್ನೋದನ್ನು ನಿಮಗೆಲ್ಲರಿಗೂ ಗೊತ್ತಲ್ವಾ? ಕೋಳಿ ಕೊಕ್ಕೊಕ್ಕೋ, ಕಾಗೆ ಕಾಕ, ಬೆಕ್ಕು ಮಿಯೋ ಮಿಯೋ, ನಾಯಿ ಬೌ ಬೌ, ಕೋಗಿಲೆ ಕುಹು ಕುಹು. ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ರೂಪವನ್ನು ಗುರುತಿಸಿ ಬರೆ. ಯಾವುದು ಸರಿಯಾದ ಅಕ್ಷರ ಅನ್ನೋದನ್ನು ಗುರುತಿಸಿ ಬರಿಬೇಕು. ಹೆಣ್ಣು ಎಣ್ಣು, ಎಣ್ಣು ಅಲ್ಲ ಹೆಣ್ಣು. ತಾಯಿ ತಾಯಿ. ಮೋಡ ಮೋಡ ಮೋಡ. ಸೂರ್ಯ ಸೂರ್ಯ ಸೂರ್ಯ. ವರ ಓರ ವರ. ಬೆಟ್ಟ ಬೆಟ್ಟ, ಸರಿಯಾದದ್ದು ಬೆಟ್ಟ. ಈ ಕೆಳಗಿನ ಪದಗಳನ್ನು ಓದಿ ಬರೆ. ಸಲಿಗೆ, ಸಲಹು, ಸರಕು, ಸಮರ, ಸನಿಹ, ಸಹಜ. ಈ ಕೆಳಗಿನ ವಾಕ್ಯಗಳ ಮಾದರಿಗಳನ್ನು ನಕಲು ಮಾಡು. ಇಲ್ಲಿ ವಾಕ್ಯಗಳನ್ನು ಬರೆದಿದ್ದಾರೆ, ಅದನ್ನೇ ನೋಡಿಕೊಂಡು ನೀನಿಲ್ಲಿ ಕೆಳಗಡೆ ಬರಿಬೇಕು. ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿಕರ, ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿಕರ, ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿಕರ. ಸೇಮ್ ಒಂದೇ, ಎಲ್ಲದು ಒಂದೇ. ಅದನ್ನು ಅದನ್ನೇ ನೋಡ್ಕೊಂಡು ಕೆಳಗಡೆ ಬರಿಬೇಕು.
ಇಲ್ಲಿಗೆ ದೊಡ್ಡವರು ಯಾರು ಪಾಠ ಮುಗಿದಿದೆ, ಎಲ್ಲ ಚಟುವಟಿಕೆಗಳು ಮುಗಿದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಿಂದಿನ ಇದರ ಹಿಂದಿನ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳ ವಿಡಿಯೋನೂ ಇದೆ, ವಿವರಣೆಯೊಂದಿಗೆ ವಿವರಿಸಲಾಗಿದೆ, ಅದನ್ನು ವೀಕ್ಷಿಸಿ. Thank you for watching. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್.